Madam.
ಆ
Short date may be granted.
ಅದೇ ಆಗ್ತಾ ಇದೆ ಈ ಕೇಸಲ್ಲಿ. ನಾನು ಕುತ್ತಿಗೆ ಮೇಲೆ ಕೂತ್ಕೊಂಡು ತೀರ್ಮಾನ ಮಾಡ್ತೀನಿ ಅಂದ್ರಿ, ಇವಾಗ ಯಾರು ಬರ್ತಾ ಇಲ್ಲ.
The arguing counsel has to come from Aurangabad now.
ಎಲ್ಲ ಬಂದ್ರು, ಧಾರವಾಡಕ್ಕೂ ಬಂದ್ರು, ಕಲಬುರ್ಗಿಗೂ ಬಂದ್ರು, ಬೆಂಗಳೂರಿಗೆ ಬರ್ಲಿಲ್ಲ. ಮೊದ್ಲು ಬೆಂಗಳೂರಿಗೆ ಬಂದಿದ್ರು. ನಾನು ಎಲ್ಲೆಲ್ಲಿ ಹೋದ್ರೆ ಅಲ್ಲೆಲ್ಲ ಫಾಲೋ ಮಾಡಿದ್ದಾರೆ. ಮುಂದೆ ಹೇಳಿ, ಹೋದ್ ಸತಿ ಏನ್ ಹೇಳಿದ್ರು ಆರ್ಗ್ಯೂಯಿಂಗ್ ಕೌನ್ಸಿಲ್ ಅಂತಂದ್ರೆ, ಇಲ್ಲ ಇಲ್ಲ ಅವ್ರು ನಮ್ಮನ್ನ ಚೇಂಜ್ ಮಾಡಿದ್ದಾರೆ, ಬೇರೆ ಲಾಯರ್ನ ಇಟ್ಕೋತಾರೆ ಅಂತ. ಈಗ ಇಲ್ಲಿಂದ ತಿರ್ಗಾ ಇಲ್ಲಿಂದ ಬರುತ್ತೆ. ವಿಕ್ಟಿಮ್ ಇದ್ದಾರೆ, ಕ್ರಾಸ್ ಎಕ್ಸಾಮಿನೇಷನ್ ಆಗಿಲ್ಲ.
Yes, madam, fully completed before trial court, madam.
ಮತ್ತು ಏನ್ ಮಾಡೋದು? ಡಿಸ್ಮಿಸ್ ಮಾಡಿರ್ತೀನಿ ನಿಧಾನಕ್ಕೆ, ಆಮೇಲೆ ಬೇಕಾದ್ರೆ ಇನ್ನೊಂದು ಹಾಕೊಳ್ಳಿ.
Kindly short date, madam.
No sir, please understand this. This matter is pending since 2023. You wanted to sit on my neck and get an order. Now you argue, no? You said that she will not support. She has been examined. She has supported the case of the prosecution through and through. At that juncture, you have changed the lawyer for cross examination. Victim is present.
Kindly, finally, last chance may be granted.
ಇಂತವೆಲ್ಲ ನಿಂತೋಗ್ಬಿಡ್ಬೇಕು ಇವ್ರೆ. What is your name?
Hassan M.
Shri Hasan M.
Okay.
ಅಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಆಯ್ತಾ ಇಲ್ಲ ವಿಕ್ಟಿಮು?
Complete ಆಗಿದೆ.
ಆಯ್ತಾ PP ಅವರೇ?
ಹಾ, ಆಗಿದೆ my lord.
Right,
Next date summons CW 2 and 3ಗೆ hearing 6/7.
ಆಯ್ತು, ಅವ್ರು ಸಪೋರ್ಟ್ ಮಾಡಿದಾರಲ್ಲ.
Yes, finally close.
Matter of this nature, evidence of the prosecutrix importance.
Yes, my lord.
ಏನಾದ್ರು ಶೇಕಿ ಇದ್ರೆ ಕರಾಬ್ರೇಷನ್, ಇಲ್ದರೆ ಏನಿಲ್ಲ, ನೋಡೋಣ.
Number 7, Harish Kumar.
Learned counsel on behalf of the Naveed Ahmad seeks time, stating that arguing counsel has to come from Aurangabad.
ನಾವಿದು.
Why should he come? He can join VC and then argue. Why should he come? Why should he waste time? Released on 4/7 finally.
In this case, my lord, pray for me time, my lord.
ಇವರೇ 23ನೇ ಇಸ್ವಿಯಿಂದ ಪೆಂಡಿಂಗ್ ಇದೆ.
ಬೇಲ್ ಆಗಬೇಕು ಅಂದ್ರೆ 1 ಲಕ್ಷ ಡೆಪಾಸಿಟ್ ಮಾಡ್ಬೇಕಂತೆ. ಅವ್ರ ಮನೆಯವರಿಗೆ ಇಂಟಿಮೇಟ್ ಸ್ವಾಮಿ, ಬೇಲ್ ಆಗಬೇಕು ಅಂದ್ರೆ 1 ಲಕ್ಷ ಡೆಪಾಸಿಟ್ ಮಾಡ್ಬೇಕಂತ.
ಆ ಮಾಡ್ಬೇಕು, ಒಳ್ಳೆ ಚೆನ್ನಾಗಾಯ್ತಲ್ಲ, ಜಂಪ್ ಮಾಡಿದ್ರಿ. It's a no mister, please understand.
ಅಲ್ಲ ಸ್ವಾಮಿ, ಅವ್ರ ಮನೆಯವರಿಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ Swami.
No mister, you jumped the bail. ಗೊತ್ತಾಯ್ತಲ್ಲ?
ಸ್ವಾಮಿ,
ಅವ್ರು ಹೇಳಿರ್ತಾರೆ ಅವ್ರ ಅಬ್ಜೆಕ್ಷನ್ ಅಲ್ಲಿ, ಸ್ವಾಮಿ ಒಂದ್ ವೇಳೆ ಅವನಿಗೆ ಬೇಲ್ ಕೊಟ್ರೆ ಪುನಃ ವಿಚಾರಣೆಗೆ ಹಾಜರಾಗುವುದಿಲ್ಲ, ಆದ್ದರಿಂದ ಬೇಲ್ ಕೊಡ್ಬೇಡಿ ಅಂತ.
ಹಾಂ ಸ್ವಾಮಿ, ಹೌದು.
ನಾವೇನ್ ಹೇಳಿರ್ತೀವಿ, ಇಲ್ಲ ಇವನ ಸದ್ಗುಣ ಸಂಪನ್ನ, ಹಂಗೆಲ್ಲ ಮಾಡೋದಿಲ್ಲ ಅಂತ ಹೇಳಿ ಕೊಟ್ಟಿದ್ವಿ certificate. You proved that prosecution is right.
1 lakh deposit ಮಾಡಕ್ಕೆ ಅವ್ರ ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ. ಅವ್ರ ಮನೆಗೆ
ಒಳ್ಳೆ ಚೆನ್ನಾಗಾಯ್ತಲ್ಲ, ಅದನ್ನ ರಿಜೆಕ್ಟ್ ಮಾಡ್ರಣ್ಣ, ದುಡ್ಡು ಅಡ್ಜಸ್ಟ್ ಆದಾಗ ಹಾಕಿ.
One week.
No no, please understand. ನೀವು ಬಾಂಡ್ ಅಮೌಂಟ್ ತಯಾರು ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಅಪ್ಲಿಕೇಶನ್ ಹಾಕಿ. ನಾನು why should I keep the bail petition pending? ಬರ್ಕೊಳ್ಳಿ.
Sir, one week.
No sorry, reject ಮಾಡಿರ್ತೀನಿ, ಇನ್ನೊಂದು ಹಾಕೊಳ್ಳಿ.
ಇಲ್ಲ ಒನ್ ವೀಕ್ ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೆ ಅವ್ರಿಗೆ, ನಮ್ಗೇನು ಹೇಳಿಲ್ಲ ಅವರು ಸ್ವಾಮಿ.
ಅವ್ರು ಹೇಳೋದು ಇಲ್ಲ, ಅವ್ರಿಗೆ ಹೇಳ್ತಾರೆ ಸದ್ಯ ಅವನು ಅಲ್ಲಿರೋ ಅಷ್ಟೊತ್ತು ನಮಗ್ ಸೇಫು, ಇಲ್ಲ ಇವನು ಶೆಡ್ಗೋಗ್ಬಿಟ್ಟಿರ್ತಿದ್ದ ಅಂತ.
Sir, one week.
Swami, one
No sir, sorry, you argue the matter, no?
ಸ್ವಾಮಿ, ಎಲ್ಲ ಗೊತ್ತಾಯ್ತು.
No, you jumped the bail, that's all, there is no other go.
Agreed, one week Swami.
ಅಗ್ರೀಡೆ, ನಾನು ಅಗ್ರೀಡೆ. ನೀವ್ ಹೇಳಿದ್ದನ್ನೇ ನಾನು ಹೇಳ್ತಿರೋದು ಅಷ್ಟೇ, ಬೇರೆ ಏನ್ ಹೇಳ್ತಿಲ್ಲ. ಇವಾಗ ವಜಾ ಮಾಡಿರ್ತೀನಿ, ನಂದು ಹಾಕೊಳ್ಳಿ.
ಇಲ್ಲ ಸ್ವಾಮಿ, ಒನ್ ವೀಕ್.
ಬರ್ಕೊಳ್ಳಿ.